ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಮೊನ್ನೆ ನಾನು ಇಲ್ಲಿ ಮಲ್ಲೇಶ್ವರಂನಲ್ಲಿ ಮಹಿಳಾ ಕಾಲೇಜಲ್ಲಿ ಒಂದು ಇವೆಂಟ್ ಇತ್ತು. ಇವೆಂಟ್ ಅಂದರೆ ಎಕ್ಸಿಬಿಷನ್ ಥರ ಮಾಡಿದರು ಗಾಯತ್ರಿ ಮ್ಯಾಮ್ ಅವರು. ಅಲ್ಲಿ ಉಷಾ ಅಂತ ಹೇಳಿಬಿಟ್ಟು ಅವರು ಮೈಸೂರಿನವರು. ಅವರು ಯೂಟ್ಯೂಬ್ ಚಾನಲ್ ಕೂಡ ಮಾಡ್ತಾರೆ, ರೀಲ್ಸ್
ಅವರ ಯೂಟ್ಯೂಬ್ ಚಾನಲ್ ಹೆಸರು. ಹಾಗೇನೇ ಇದು ಸ್ಪಾನ್ಸರ್ ವಿಡಿಯೋ ಅಲ್ಲ.
ತುಂಬ ಚೆನ್ನಾಗಿ ಮಾಡ್ತಾರೆ. ಅವರು ಮಣ್ಣಿಂದನೇ ರೆಡಿ ಮಾಡಿಬಿಟ್ಟು ಒಡವೆಗಳು ಮಾಡ್ತಾರೆ. ಇಯರಿಂಗ್ಸು ಮತ್ತು ಜ್ಯುವೆಲರಿ ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ ನಮ್ಗೆ ಗೊತ್ತೇ ಆಗಲ್ಲ ಇದು ಮಣ್ಣಿಂದು ಅಂತ ಅಂದ್ಬಿಟ್ಟು. ನಾನು ಹೇಳಬೇಕಂದ್ರೆ ಗಾಯತ್ರಿ ಮ್ಯಾಮ್ ಮೀಟ್ ಆಗಬೇಕಂತ ಹೇಳಿ ಹೋಗಿದ್ದೆ. ಅವರೆಲ್ಲ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾ ಇರ್ತೀನಿ. ಹೀಗಾಗ್ಬಿಟ್ಟು ನಾನು ಒಂದು ಇಯರಿಂಗ್ಸು ಮತ್ತು ಒಂದು ಜ್ಯುವೆಲರಿ ಅವ್ರ ಹತ್ರ ನಾನು ತೊಗೊಂಡು ಬಂದೆ. ಇಷ್ಟು ಚೆನ್ನಾಗಿ ಅವರು ಹಾಕ್ಕೊಂಡು ರೀಲ್ಸ್ ಮಾಡಿರ್ತಾರೆ ಅಂದರೆ ನಾನು ಯಾಕೆ ತೊಗೋಬಾರ್ದಪ್ಪ ಅಂತ ಅನ್ನಿಸ್ತಾ ಇತ್ತು. ನಾನು ಫಸ್ಟಿಗೆ ಹೋಗಿದ್ದೆ ಅವ್ರ ಶಾಪಲ್ಲಿ. ನಾನು ಒಂದು ಅವ್ರದ್ದು ಅವರು ಕೈಯಿಂದ ರೆಡಿ ಮಾಡಿದ್ದು ಒಂದು ಜ್ಯುವೆಲರಿ ತಂದಿದ್ದೀನಿ. ನಾನು ನಿಮ್ಗೆ ತೋರಿಸ್ಬೇಕಂತ ವಿಡಿಯೋ ಮಾಡ್ತಿದ್ದೀನಿ, ಬನ್ನಿ ತೋರಿಸ್ತೀನಿ. ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂದರೆ ಎಲ್ಲ ಕಲಂಕಾರಿ, ಶಿವ ಮತ್ತು ಗಣೇಶ, ಕೃಷ್ಣ, ರಾಧಾ ಈ ಥರ ಎಲ್ಲ ಯಾವುದು ಪಿಕ್ಚರು ಇಲ್ಲ ಅಂತೆ. ಆಮೇಲೆ ನಮ್ಮದು ಉತ್ತರ ಕರ್ನಾಟಕ ಸೈಡು ಬೋರ್ಮಾಳ್ ಬರುತ್ತಲ್ಲ, ಅದನ್ನು ಕೂಡ ಅವರು ಮಾಡಿದ್ದಾರೆ. ಉಷಾ ನೀಲ್ಕಲಾ ಅಂತ ಅಂದ್ಬಿಟ್ಟು ಅವರು ಇನ್ಸ್ಟಾಗ್ರಾಮಲ್ಲಿ ಇದೆ. ನಾನು ನಿಮಗೆ ಬೇಕಾದರೆ ಇನ್ಸ್ಟಾಗ್ರಾಮಲ್ಲಿ ಅವ್ರು ಫಾಲೋ ಕೂಡ ಮಾಡಿ ಆಮೇಲೆ ತರಿಸ್ಕೊಳ್ಳಿ. ವಾಟ್ಸಪ್ ನಂಬರ್ ಕೂಡ ನಾನು ನಿಮಗೆ ಕೊಡ್ತೀನಿ. ನೋಡಿ, ಇದು ಈ ಮರೂನ್ ಥ್ರೆಡ್ಗೆ ಇಲ್ಲಿ ಚೇಂಜ್ ಬರ್ತಾಯಿತ್ತು, ಬ್ಲ್ಯಾಕು, ಗ್ರೀನು, ಬ್ಲೂ ಈ ಥರ ಎಲ್ಲ ಮಾಡಿದರು. ಬಟ್ ನನಗಿದು ಕಾಟನ್ ಸೀರೆ ಮೇಲೆ ಏನೋ ಜಾಸ್ತಿ ಹಿಂಗೆ ಒಂದು ಸ್ವಲ್ಪ ರೆಡ್ಡು ಅನಿಸುತ್ತೆ, ಮರೂನ್ ಕಲರು ಎದ್ದು ಬರುತ್ತೆ ಅಂತ ನಾನು ಇದನ್ನು ತೊಗೊಂಡೆ. ಹಾಗೆಯೇ ನಾನು ಹಾಕ್ಕೊಂಡಿದ್ದೆ ನೋಡಿ ಇಲ್ಲಿ ಇಯರಿಂಗ್ಸು, ಇದ್ರ ಜೊತೆನೇ ಬಂದಿದೆ ಸೆಟ್ಟು. ಇಷ್ಟು ಚೆನ್ನಾಗಿದೆ ಅಂದರೆ ಇಯರಿಂಗ್ಸು ನನಗೆ ಮಣ್ಣಿಂದಂತ ಅನಿಸ್ತಾನೇ ಇಲ್ಲ, ತುಂಬ ಹೆವಿನೂ ಇಲ್ಲ. ನೋಡಿ ಎಷ್ಟು ಲೈಟ್ ವೇಟ್ ಇದೆ ಇದು. ನೋಡಿ, ನಾವು ಈ ಥರ ಕಾಟನ್ ಸೀರೆ ಉಟ್ಕೊಂಡಾಗೆ ನೋಡಿ ಇಲ್ಲಿ ಇಷ್ಟು ಲಾಂಗ್ನೂ ಕೂಡ ಹಾಕೋಬೋದು ನಾವು. ಇಲ್ಲಪ್ಪ ಅಂದರೆ ಈ ಥರ ಶಾರ್ಟು ನೋಡಿ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಪ್ಲೇನ್ ಸಾಡಿಗಂತೂ ಈಗ ನಮಗೆ ಜಾಸ್ತಿ ಒಡವೆ ಹಾಕ್ಕೊಂಡು ಗೋಲ್ಡ್ದೆಲ್ಲ ಬೇಸರ ಆದಾಗ ಈ ಥರ ಎಲ್ಲ ಹಾಕೋಬೋದು ನಾವು. ನೋಡಿ ಇದು ಎಷ್ಟು ಚೆನ್ನಾಗಿದೆ.
ನಾನು ನೆಕ್ಸ್ಟ್ ಟೈಮಿಂದ
ಮ್ಯಾಮ್ ನೀಲ್ ಕಲಾ ಅಂತ ಅಂದ್ಬಿಟ್ಟು ನೀಲಿ ಅಂತ ಇನ್ಸ್ಟಾಗ್ರಾಮಲ್ಲಿ ಕೂಡ ನೀವು ಇವರು ಫಾಲೋ ಮಾಡ್ಬೋದು. ಹಾಗೆಯೇ ಇವ್ರದ್ದು ಯೂಟ್ಯೂಬ್ ಚಾನಲ್ ಕೂಡ ಇದೆ. ಅವರನ್ನು ನಾನು ಮೀಟಾಗಿ ತುಂಬ ಅಂದರೆ ತುಂಬ ಖುಷಿಯಾಯಿತು. ಬಟ್ ನಾನು ಅವ್ರಿಗೆ ಏನಾದರೂ ಒಂದು ಗಿಫ್ಟ್ ಕೊಡಬೇಕಾಗಿತ್ತು ನಮ್ಮ ಉತ್ತರ ಕರ್ನಾಟಕ ಸೈಡು. ನಾನು ನೆಕ್ಸ್ಟ್ ಟೈಮ್ ಅವ್ರು ಡೆಫಿನೆಟ್ ಭೇಟಿಯಾಗಿ ಒಂದು ಏನಾದರೂ ಗಿಫ್ಟ್ ಕೊಡ್ತೀನಿ. ನನಗೆ ತುಂಬ ಇಷ್ಟ ಆದರು. ಹಾಗೆ ನೋಡಿ, ಇಲ್ಲಿ ರುದ್ರಾಕ್ಷಿ ಆಗಿರ್ಬೋದು, ಇಲ್ಲ ಜೋಮಾಲೆ ಸರ ಆಗಿರ್ಬೋದು, ಯಾವುದು ತಗೋದು ಯಾವುದು ಅಂತ ಕನ್ಫ್ಯೂಸಲ್ಲಿ ಇರ್ತೀವಿ. ನಾನು ಫಸ್ಟ್ ಮೀಟಾಗಿದ್ದಕ್ಕೆ ಅಂತ ಅಂದ್ಬಿಟ್ಟು ಒಂದೆರಡು ತೊಗೊಂಡು ಬಂದೆ. ಅವರು ನೀಲಿ ಕಲಾ ಮ್ಯಾಮ್ ಅವರು, ನಾನು ಅವತ್ತು ಜಾತ್ರೆಗೆ ಏನು ಹೋಗಿ ಅವ್ರ ಜೊತೆ ಫೋಟೋ ತೆಗ್ಸ್ಕೊಂಡಿದ್ದೆ. ಅವರು ಯೂಟ್ಯೂಬ್ ಚಾನಲ್ನಲ್ಲಿ ನೀಲ್ ಕಲಾ ಮೇಡಮ್ ಅವರು ನನ್ನ ಫೋಟೋ ಆ್ಯಡ್ ಮಾಡಿದ್ದಾರೆ. Thank you Neeli madam. ನೀವು ಕೂಡ ಅವ್ರ ಚಾನಲ್ ನೋಡ್ತಾಯಿರಿ, ಹಾಗೆ ನನ್ನ ಕೂಡ ಸಪೋರ್ಟ್ ಮಾಡ್ತಾಯಿರಿ. ಇದೆಲ್ಲ ನೋಡಿ ನೀಲಿ ಮ್ಯಾಮ್ ಅವರು ಅವ್ರ ಸ್ವಂತ ಕೈಯಿಂದನೇ ಮಾಡಿದ್ದು, ಒಂದಕ್ಕಿಂತ ಒಂದು ಎಷ್ಟು ಚೆನ್ನಾಗಿದೆ. ನಾನು ಒಂದ್ಸಲ ಅವ್ರಿಗೆ ಮೈಸೂರಿಗೆ ಹೋಗಿಬಿಟ್ಟು ಸಪ್ರೇಟಾಗಿ ಮೀಟಾಗಿ ನನಗೆ ಯಾವ್ಯಾವ ಜ್ಯುವೆಲರಿ ಬೇಕು ತೊಗೋಬೇಕು ಅಂತ ಇದ್ದೀನಿ. ಒಂದ್ಸಲ ನಾನು ಮೀಟಾಗಿ ಅದನ್ನು ಕೂಡ ಯೂಟ್ಯೂಬಲ್ಲಿ ಹಾಕ್ತೀನಿ, ನೋಡ್ತಾಯಿರಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನೀಲಿ ಮ್ಯಾಮು ಹೇಳಬೇಕಂದ್ರೆ ಜಾಸ್ತಿ ಬ್ಲ್ಯಾಕ್ ಡ್ರೆಸ್, ಬ್ಲ್ಯಾಕ್ ಸೀರೆ ಈ ಥರನೇ ಉಟ್ಬಿಟ್ಟು ವಿಡಿಯೋ ಮತ್ತು ಇನ್ಸ್ಟಾಗ್ರಾಮಲ್ಲಿ ಹಾಕ್ತಾ ಇರ್ತಾರೆ. ಹಾಗೆಯೇ ನಾನು ಕೂಡ ಅವ್ರ ಇನ್ಸ್ಟಾಗ್ರಾಮಲ್ಲಿ ಅವರು ಒಡವೆ ಹಾಕ್ಕೊಂಡ್ಬಿಟ್ಟು ನಾನು ಕೂಡ ಒಂದೆರಡು ವಿಡಿಯೋ ಮಾಡಿದ್ದೆ. ಅದಕ್ಕೆ ತುಂಬ ಅಂದರೆ ತುಂಬ ಫಾಲೋವರ್ಸು ನನಗೆ ನೋಡಿಬಿಟ್ಟು ಒಂದು 10,000 ವ್ಯೂಸು ಆಗಿದ್ದಾರೆ. Thank you ma'am. ಹಾಗೆಯೇ ನಾನು ಕೂಡ ಅವತ್ತು ಕಾಟನ್ ಸೀರೆ, ಬ್ಲ್ಯಾಕ್ ಟೀ ಶರ್ಟು ಮತ್ತು ಬ್ಲ್ಯಾಕ್ ಬ್ಲೌಸ್ ಮೇಲೇ ಉಟ್ಕೊಂಡ್ಬಿಟ್ಟು ಅವ್ರದ್ದು ವಿಡಿಯೋ ನಾನು ಮಾಡಿದ್ದೆ. ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಾನು ಎರಡು ತೊಗೊಂಡು ಬಂದು ಇಷ್ಟು ಮಾಡಿದ್ದೀನಿ. ಅವರು ನೋಡಿ ಚಿಕ್ಕ ವಯಸ್ಸಲ್ಲಿ ಇಷ್ಟು ಚೆನ್ನಾಗಿ ಮಾಡ್ತಾರಂದರೆ ನಾವು ಕೂಡ ಮನೆಯಲ್ಲಿ ಕೂತ್ಕೊಂಡ್ಬಿಟ್ಟು ಅವ್ರು ಬ್ಯಾಚ್ ಕೂಡ ಮಾಡ್ತಾರೆ ಮೇಡಮ್ಮರು. ಆನ್ಲೈನ್ ಕೂಡ ಕ್ಲಾಸಸ್ ಇದೆಯಂತೆ. ನಾನು ಈಗ ನನ್ನ ಮಗ ಚಿಕ್ಕವಿದ್ದಾನೆ, ಅದಕ್ಕೋಸ್ಕರ ನಾನು ಕೂಡ ಒಂದು ಸ್ವಲ್ಪ ದೊಡ್ಡವಾದಮೇಲೆ ಜಾಯ್ನ್ ಆಗಬೇಕಂತ ಇದ್ದೀನಿ. ನನಗೂ ತುಂಬ ಇಂಟ್ರೆಸ್ಟು ಈ ಥರದಲ್ಲಿ. ಅವ್ರು ನೋಡಿ ನೀಲಿ ಕಲಾ, ನಾನು ಬಂದುಬಿಟ್ಟು ಶಶಿಕಲಾ ಅಂತಂದ್ಬಿಟ್ಟು ಎಷ್ಟು ಚೆನ್ನಾಗಿ ನನಗೆ ಒಂಥರ ಮೀಟಾಗಿದ್ದಕ್ಕೆ ತುಂಬ ಅಂದರೆ ತುಂಬ ಖುಷಿ ಆಯಿತು.
ಆಮೇಲೆ ಇಷ್ಟು ಕಡಿಮೆ ರೇಟಿಂದ ಇಟ್ಟಿದ್ರು ಅಂದರೆ ಜಸ್ಟ್ ಬರೀ 250 ಸ್ಟಾರ್ಟಿಂಗ್ ಇತ್ತು ಮ್ಯಾಮ್ ಹತ್ರ. ಆಮೇಲೆ ವೆರೈಟೀಸ್ ಅಂದರೆ ಯಾವುದಪ್ಪ ಅಂದರೆ ನಾನು ಫಸ್ಟ್ ಟೈಮ್ ತೊಗೋತಾ ಇದ್ದೆ, ಹಿಂಗಾಗ್ಬಿಟ್ಟು ನಾನು ಕಡಿಮೆ ರೇಟಿಂದೇ ತೊಗೋದು ಅಂತ ಅಂದ್ಬಿಟ್ಟು ತೊಗೊಂಡೆ. ಇದಕ್ಕೆ 350 ಕೊಟ್ಟರು ಮೇಡಮು. ಕೊಟ್ಟರು ಕೂಡ ನನಗೇನು 350 ಕೊಟ್ಟೀನಿ ಅಂತಲ್ಲ, ಯಾಕಂದರೆ ಎಷ್ಟು ನೀಟಾಗಿ ಮಾಡಿದ್ದಾರೆ ಅಂದು ಈ ಥರ ಪಿರ್ಕ ಸತ್ಯಕ್ಕೂ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ ನೋಡಿ ಇಲ್ಲಿ ಮುಖ, ಒಂದು ಕಣ್ಣು ಎಲ್ಲ ನೋಡಿ ಇಷ್ಟು ನೋಡಿ. ನಾನು ಅವಾಗ ತಾನೇ ಸೀರೆ ಮೇಲೆ ಉಟ್ಕೊಂಡಿದ್ದೆ, ಸೀರೆ ಮೇಲೇನೂ ಇಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ನೋಡಿ. ಈಗ ನಾನು ಒಂದು ಟೀ ಶರ್ಟ್ ಹಾಕ್ಕೊಂಡಿದ್ದೇನೆ. ಈಗೆಲ್ಲ ಕಾಲೇಜಿಗೆ ಹೋಗೋರಿಗೆ ಈ ಥರನೇ ಟ್ರೆಂಡ್ ಇಷ್ಟ ಆಗುತ್ತೆ. ಇದೆಲ್ಲ ನೋಡಿ, ಇದು ಥ್ರೆಡ್ಡು ಪ್ಲೇನ್ ಸ್ಯಾರಿ ಮೇಲೇನೂ ಹಾಕೋಬೋದು. ಇಲ್ಲಿ ನೋಡಿ ಈ ಥರ ಪ್ಲೇನ್ ಟೀ ಶರ್ಟ್
ನೋಡಿ ಇಲ್ಲಿ ಇಷ್ಟು ಚೆನ್ನಾಗಿ ನೋಡಿ, ಏನು
ವ್ಯತ್ಯಾಸನೇ ಇಲ್ಲ. ಎರಡೂ ಮುಖ ನೋಡಿ ಎಷ್ಟು ಕ್ಲೀನಾಗಿ ಮಾಡಿದ್ದಾರೆ. ಕಣ್ಣಾಯಿತು, ಮೂಗಾಯಿತು, ಇದೆಲ್ಲ ಮಣ್ಣಿಂದ ಸಾಧ್ಯನಾ ಅನಿಸುತ್ತೆ ನಮಗೆ. ಇಷ್ಟು ನೀಟಾಗಿ ಮಾಡಿದ್ದಾರೆ ನೋಡಿ. ಇದು ನೋಡಿ, ನವರಾತ್ರಿ ಒಳಗಡೆ ಗುಜರಾತು ಮತ್ತು ಬೆಂಗಾಲಿ ಸೈಡು ಇದನ್ನು ತುಂಬ ವೇರ್ ಮಾಡ್ತಾರೆ ಅವರೆಲ್ಲ ಕಾಟನ್ ಸ್ಯಾರಿ ಮೇಲೆ. ಇವ್ರು ನೋಡಿ ಈಗ ನಮ್ಮ ಕರ್ನಾಟಕದಲ್ಲಿನೇ ಮಾಡ್ತಾರೆ ಅಂದರೆ ನಾವು ತಗೊಳ್ಳೇಬೇಕು. ನೋಡಿ ಎಷ್ಟು ನೀಟಾಗಿ ಮಾಡಿದ್ದಾರೆ ಅಂದರೆ, ನನಗೆ ಅಂದರೂ ಯಾಕಪ್ಪ ನಾನು ಒಂದೆರಡು ತೊಗೊಂಡು ಬಂದೆ ಅನಿಸ್ತಾ ಇದೆ. ಇನ್ನೊಂದು ಎರಡು ಮೂರು ತೊಗೋಬೇಕು ಅಂತ ನಾನು ಅವ್ರಿಗೆ ವಾಟ್ಸಪ್ಪಲ್ಲಿ ಕಾಲ್ ಮಾಡಿಬಿಟ್ಟು ನಾನು ಇನ್ನೊಂದು ಎರಡು ತರಿಸ್ಕೋತೀನಿ.
ನಾನು ನೀಲಿ ಕಲಾ ಅವ್ರನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಿದ್ದೆ, ಹೇಗೆ ತೊಗೋಬೇಕಪ್ಪ ಅಂತ ಇದ್ದೆ. ನಾನು ಎರಡು ಜ್ಯುವೆಲರಿ ತೊಗೊಂಡು ತುಂಬ ಅಂದರೆ ತುಂಬ ಮಣ್ಣಿಂದು, ನಮ್ಮ ಮಣ್ಣಿನ ನೆಲದ್ದು, ನಾನು ಮಣ್ಣಿಂದು ಒಡವೆ ಹಾಕೊಂಡಿನಂತ ತುಂಬ ಖುಷಿಯಿಂದ ನನಗೆ ಒಂಥರ ಫೀಲ್ ಆಗ್ತಾಯಿದೆ. ನೀವು ಕೂಡ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ಅವ್ರು ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಿಮಗೆ ಯಾವ ಒಡವೆ ಬೇಕು ಅಂತ ಅಂದ್ಬಿಟ್ಟು ನೀವು ಅವ್ರಿಂದ ಆನ್ಲೈನ್ ತರಿಸ್ಬೋದು. ಹಾಗೆಯೇ ಅವ್ರನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ ಅವರು ಯಾವ ಒಡವೆ ಹಾಕೊಂಡಿರ್ತಾರೆ ಅಲ್ಲೇ ಮೇಲೇ ಮೆಸೇಜ್ ಮಾಡಿಬಿಟ್ಟು ಕೇಳ್ಬೋದು. ಹೀಗೆ ದಯವಿಟ್ಟು ಈ ವಿಡಿಯೋ ಸ್ಪಾನ್ಸರ್ ವಿಡಿಯೋ ಅಂತೂ ಅಲ್ಲ. ನನ್ನ ಚಾನಲ್ ನೋಡ್ತಾ ಇರಿ. ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡಿಲ್ಲ ಅಂದರೆ ಈಗಲೇ ಹೋಗ್ಬಿಟ್ಟು ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ ಒತ್ತಿ, ಯಾಕಂದರೆ ನಾನು ನೆಕ್ಸ್ಟ್ ವಿಡಿಯೋ ಯಾವ್ದು ಹಾಕ್ತೀನಿ ಅಂತ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ಸ್ ಮೂಲಕ ಹೇಳಿ ಫ್ರೆಂಡ್ಸ್. ಹೀಗೆ ನನ್ನ ಚಾನಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯಕವೇ ಕೈಲಾಸ. Bye friends.